ಕಳೆದ 3 ತಿಂಗಳ ಹಿಂದೆ ಜಿಲ್ಲೆಯಲ್ಲಿ ಸುರಿದ ಭಾರೀ ಮಳೆಗೆ ನಗರದ ಹೊರವಲಯದ ಕೆತ್ತಿಕಲ್ ಗುಡ್ಡ ಕುಸಿತಗೊಂಡಿತ್ತು. ಹೌದು, ಕಳೆದ 3 ತಿಂಗಳ ಹಿಂದೆ ಜಿಲ್ಲೆಯಲ್ಲಿ ಸುರಿದ ಭಾರಿ ಮಳೆಗೆ ನಗರದ ಹೊರವಲಯದ ಕೆತ್ತಿಕಲ್ ಗುಡ್ಡ ಕುಸಿತಗೊಂಡಿತ್ತು. ಈ ವೇಳೆ ಗುಡ್ಡದ ಮೇಲ್ಭಾಗದ ನಿವಾಸಿಗಳನ್ನು ತೆರವು ಮಾಡಿ ನಿವಾಸಿಗಳಿಗೆ ಸೂಕ್ತ ವ್ಯವಸ್ಥೆ ಕಲ್ಪಿಸುವ ಭರವಸೆಯನ್ನು ಜಿಲ್ಲಾಡಳಿತ ನೀಡಿತ್ತು. ಅದರಂತೆ ಜಿಲ್ಲಾಡಳಿತ ಪ್ರತಿ ತಿಂಗಳು ಈ ಕುಟುಂಬಗಳಿಗೆ ಬಾಡಿಗೆ ಹಣವನ್ನು ಇಲಾಖೆಯಿಂದ ನೀಡುವುದಾಗಿ ಭರವಸೆ ನೀಡಿತ್ತು. ಅದರಂತೆ ಸ್ಥಳೀಯ ನಿವಾಸಿಗಳು ಮನೆ ಖಾಲಿ ಮಾಡಿ ಬಾಡಿಗೆ ಮನೆಯಲ್ಲಿ ವಾಸವಿದ್ದರು. ಆದರೆ ಜಿಲ್ಲಾಡಳಿತದ ಭರವಸೆ ರಾಜಕಾರಣಿಗಳ ಭರವಸೆಯಂತೆಯೇ ಉಳಿದು ಕೇವಲ 1 ತಿಂಗಳ ಬಾಡಿಗೆ ಹಣ ಇಲಾಖೆ ನೀಡಿ ಕೈಕಟ್ಟಿ ಕುಳಿತಿದೆ. ಆ ಬಳಿಕ ಅಧಿಕಾರಿಗಳು ನಮ್ಮತ್ತ ತಿರುಗಿಯೂ ನೋಡಿಲ್ಲ ಅಂತಾರೆ ಸ್ಥಳೀಯ ನಿವಾಸಿಯೊಬ್ಬರು.
ಜಿಲ್ಲೆಯಲ್ಲಿ ಫೆಂಗಲ್ ಚಂಡಮಾರುತದ ಪರಿಣಾಮ ವಿಪರೀತ ಮಳೆಯಾಗುತ್ತಿದ್ದು, ರಾತ್ರೋರಾತ್ರಿ ಅಧಿಕಾರಿಗಳು ಪ್ರತ್ಯಕ್ಷ ಆಗಿದ್ದಾರೆ. ಕೆತ್ತಿಕಲ್ ಗುಡ್ಡ ಕುಸಿತ ಪ್ರದೇಶದ ಮೇಲ್ಭಾಗದ ನಿವಾಸಿಗಳ ಮನೆಗೆ ತೆರಳಿ ಮನೆ ಖಾಲಿ ಮಾಡುವಂತೆ ನೋಟಿಸ್ ನೀಡಿದ್ದಾರೆ. ಅಧಿಕಾರಿಗಳ ವಿರುದ್ಧ ಸ್ಥಳೀಯ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದು, ತಮಗೆ ಸೂಕ್ತ ವ್ಯವಸ್ಥೆ ಜಿಲ್ಲಾಡಳಿತ ಒದಗಿಸಿದರೆ ಮನೆ ಖಾಲಿ ಮಾಡುವುದಾಗಿ ಪಟ್ಟು ಹಿಡಿದಿದ್ದಾರೆ. ಒಟ್ಟಿನಲ್ಲಿ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ನೀಡುವ ಭರವಸೆ ಕೇವಲ ನೋಟಿಸ್ ಪ್ರತಿಗಳಿಗೆ ಸೀಮಿತವಾಗದೆ ಸ್ಥಳೀಯ ನಿವಾಸಿಗಳ ಸಮಸ್ಯೆಗೆ ಪರಿಹಾರ ಒದಗಿಸುವಂತಾಗಬೇಕಿದೆ ಎಂದು ಆಗ್ರಹಿಸಿದ್ದಾರೆ.
ಇವಾಗ ಇಷ್ಟು ದಿವಸ ನಾವು ಮನೆಯಿಂದ ನಮಗೆ ಹೊರಗಡೆ ಹಾಕಿದ್ರು. ಈಗ ಬಂದು ನಾವು 1.5 ತಿಂಗಳಾದದ್ದಷ್ಟೇ. ಈಗ ಇವತ್ತು ಮಳೆ ಸ್ಟಾರ್ಟ್ ಆಯಿತು. ಈಗ ಸಡನ್ 7, 7:30, 8 ಗಂಟೆನ ಆಗ್ಬೋದು ಸರ್. ಬಂದುಬಿಟ್ಟು ನೀವು ನೋಟಿಸ್ ಕೊಟ್ಟರು, ಬಂದು ಎದ್ದೇಳಿ ಹೋಗಲೇಬೇಕು ನೀವು ಇವಾಗ ಅಂತ ಹೇಳ್ತಾ ಇದ್ದಾರೆ. ನಾವೀಗ ಎಲ್ಲಿಗೆ ಹೋಗೋದು? ಏನು ವ್ಯವಸ್ಥೆ ಸಹ ಮಾಡಲಿಲ್ಲ ನಮಗೆ. ಹೋಗಿ ಅಂತ ಹೇಳ್ತಾ ಇದ್ದಾರೆ. 2 ಡೇಸ್ ಮಟ್ಟಿಗೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲಿಗೆ ಹೋಗೋದಂತ ನಮಗೆ ಸಹ ಗೊತ್ತಿಲ್ಲ. ಅದು ಈ ಕತ್ಲೆ, ಮಳೆ ಬೇರೆ ಬರ್ತಾ ಉಂಟು, ಎಲ್ಲಿಗೆ ಹೋಗೋದು ಸರ್? ಸರಿ, ನಾವು DC ಕಚೇರಿಗೆ ಹೋಗಿದ್ದೇವೆ, ಕಮಿಷನರ್ ಕಚೇರಿಗೆ ಹೋಗಿದ್ದೇವೆ, ಯಾರು ಸಹ ನಮಗೆ ಸಿಗಲಿಲ್ಲ ಸರ್. ಒಂದು ಮಳೆ ಬಂದರೆ ಸಾಕು, ಎಲ್ಲ ಬರ್ತಾರೆ. ಎಲ್ಲಿದ್ದವರು ಸಹ ಓಡಿ ಓಡಿ ಬಂದು ನಮಗೆ ಇಲ್ಲಿ ಎಬ್ಬಿಸ್ಲಿಕ್ಕೆ ರೆಡಿ ಇರ್ತಾರೆ ಸರ್.
ಈಗ ಅಧಿಕಾರಿಗಳ ಬಂದು ಏನು ಹೇಳಿದ್ದಾರೆ ನಿಮ್ಮ ಹತ್ರ?
ನೀವು ಈಗ ಎದ್ದು ಹೋಗಬೇಕು, 2-3 ಡೇಸ್ ಮಟ್ಟಿಗೆ ನೀವು ಎದ್ದು ಹೋಗಲೇಬೇಕು ಅಂತ ಹೇಳ್ತಾ ಇದ್ದಾರೆ.
ಅಂದರೆ ಈಗ 4 ತಿಂಗಳಾಯಿತು ಮಳೆ ನಿಂತು. ಅವರು ಕೆಲಸ ಮಾಡುವುದಿಲ್ಲ. ಸುಮ್ಮನೆ ನೀವು ಬಂದು ಹೋಗಿ, ಒಂದು ಚೂರು ಮಳೆ ಬಂದರೆ ನೀವು ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ, ನಾವು ಎಲ್ಲಿಗೆ ಹೋಗುದು ಮಗುವನ್ನು ಇಟ್ಕೊಂಡು? ನಮ್ಮ ಮನೆಯಲ್ಲಿ ಕೆಲಸ ಎಲ್ಲ ಮಾಡ್ತಾರೆ. ನಾವು ಯಾವ ಕಡೆ ಹೋಗುದು? ಇವರಿಗೆ ಫಸ್ಟಿಗೆ ಇವರಿಗೆ ನಾವು ಎಷ್ಟು ಜೂನು ಅದಕ್ಕಿಂತ ಮುಂಚೆ ಅದು ಎಲ್ಲ ಆಗಿದೆ, ಕೆಳಗೆ ಬಿದ್ದಿದೆ ಇಲ್ಲಿ.
ಈ ಸಮಸ್ಯೆ ಅಂದರೆ ಕಳೆದ ಮಳೆಗಾಲದಲ್ಲಿ ಇಲ್ಲಿ ಸ್ವಲ್ಪ ಜರಿಯಿತು ಗುಡ್ಡೆ.
ಹೈವೇ ಅವರು ಮಾಡಿದ ತೊಂದರೆಯಿಂದ ನಮ್ಮ ಇಲ್ಲಿ ಗುಡ್ಡ ಜರಿಯಿತು ಮಳೆಯಿಂದ. ಆಗ DC ಅವರ ಆರ್ಡರ್ ಆಯಿತು, ಇಲ್ಲಿ ಇದ್ದ ಮನೆಗಳನ್ನು ಏಳಿಸಬೇಕು ಅಂತ. ಸಡನ್ಲಿ ಬಂದರು, ಏಳಿಸಿದ್ರು. ಹಾಗೆ 3 ತಿಂಗಳು ನಾವು ಹೊರಗಡೆ ಇದ್ದೋ. 3 ತಿಂಗಳಲ್ಲಿ ಒಂದು ತಿಂಗಳು ನಮಗೆ ಬಾಡಿಗೆ ಕೊಟ್ಟಿದ್ದಾರೆ. ಆದರೆ ಪೇಪರಲ್ಲೆಲ್ಲ ನಾವು ತಿಂಗಳು ತಿಂಗಳು ಕೊಡ್ತಾ ಇದ್ದೀವಿ ಅಂತೇಳಿ ಎಲ್ಲ ಬಂದಿದೆ. ಇದು ಸುಳ್ಳು ಸುದ್ದಿ. ನಂತರ ಈಗ ಬಂದು ಒಂದೂವರೆ ತಿಂಗಳಾಯ್ತು ಅಷ್ಟೇ ಇಲ್ಲಿ ಬಂದು. ಇಲ್ಲಿ ಬಂದು ಇವತ್ತೊಂದು ಮಳೆ ಬಂತಂತೇಳಿ ರಾತ್ರಿ ಒಂದು 5 ಗಂಟೆ ಕಳೆದ ನಂತರ ಬಂದರು. ಈಗ ಮನೆ ಏಳಬೇಕು ಅಂತ ಹೇಳ್ತಾ ಇದ್ದಾರೆ. ಮನೆಯಿಂದ ಏಳಬೇಕು ನೀವು. ನಾವು ಎಲ್ಲಿಗೆ ಹೋಗೋದು? ಇಷ್ಟು ಮನೆಯವರು ನಾವು ಎಲ್ಲಿಗೆ ಹೋಗಬೇಕು? ನಾವು ಸಡನ್ನೇ ಬಂದು ಕೇಳಿದರೆ ನಾವು ಎಲ್ಲಿಗೆ ಹೋಗಬೇಕು? ಈಗ ಹೇಳ್ತಿದ್ದಾರೆ ಶಾಲೆಯಲ್ಲಿ ಮಲಗಿ, ದೇವಸ್ಥಾನದಲ್ಲಿ ಮಲಗಿ ಅಂತೇಳಿ. ಇದೆಲ್ಲ ಆಗುವ ಕೆಲಸಗಳಲ್ಲ. ಇವರು ಈ ಕೆಲಸವನ್ನು ಮೊದಲೇ ಮಾಡ್ಬೋದಿತ್ತು. ಮಳೆಗಾಲ ಕಳೆದ ನಂತರ ಹೈವೇಯಲ್ಲಿ ಏನಾದರೂ ಭದ್ರತೆ ಮಾಡೋದು ಅಥವಾ ಏನಾದರೂ ನಮಗೆ ಸೇಫ್ಟಿ ಮಾಡೋದು, ಅಥವಾ ನಾವು ಇಲ್ಲ ನೀವು ಪರ್ಮನೆಂಟಾಗಿ ಹೋಗಿ ಅಂತ ಹೇಳಿದ್ರೆ ನಾವು ಹೋಗಲಿಕ್ಕೆ ತಯಾರಿದ್ದೀವಿ, ಬಟ್ ನಮಗೆ ರೂಮ್ದು ಬಾಡಿಗೆ ಕೊಡಬೇಕು. ಇವರು ಅದು ಹೇಳೋದಿಲ್ಲ, ಇದು ಹೇಳೋದಿಲ್ಲ. ಕರೆಂಟ್ ಕಟ್ ಮಾಡ್ತಾರೆ, ನೀರು ಕಟ್ ಮಾಡ್ತಾರೆ. ಈಗ ಸಡನ್ನೇ ಬಂದು ಇವತ್ತು ನಮಗೆ ಇವತ್ತು ಹೇಳ್ಬೇಕು ಅಂತೇಳಿ ಹೇಳಿದ್ದಾರೆ. ಇದು
2 ಕೋಟಿ ಇದು ಈ ಡ್ರೈನೇಜು ಅದು ಜರಿದು ಹೋಗಲ್ವಾ 2 ಕೋಟಿ? ಈಗ ರಾತ್ರಿ ಬಂದು ಹೋಗಿ ಹೋಗಿ ಅಂತ ಹೇಳಿದರೆ ನಾಯಿ ಬೆಕ್ಕು ಹಿಡ್ಕೊಂಡು ಎಲ್ಲಿಗೆ ಹೋಗೋದು? ಈ ಕತ್ತಲೆಯಲ್ಲಿ ಬಂದು ಏನೋ ವ್ಯವಸ್ಥೆ ಮಾಡಿ ಕೊಡಲಿ ನಮಗೆ, ಇಲ್ಲ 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 ಬಾಡಿಗೆ ಮಾಡಿ ಕೊಡಲಿ ನಮಗೆ ಎಲ್ಲಾದರೂ.
Sharath Salian, V4news, Mangaluru.